ಓಂ ಶಾಂತಿ. ಮುರಳಿಯ ದಿನಾಂಕ 14-12-2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮ್ಮ ಬಳಿ ಮನ್ಮನಾಭವ ಮತ್ತು ಮಧ್ಯಾಜಿ ಭವದ ತೀಕ್ಷ್ಣ ಬಾಣಗಳಿವೆ. ಈ ಬಾಣಗಳಿಂದ ತಾವು ಮಾಯೆಯ ಮೇಲೆ ವಿಜಯ ಪಡೆಯುತ್ತೀರಾ? ಪ್ರಶ್ನೆ: ಮಕ್ಕಳಿಗೆ ತಂದೆಯ ಸಹಯೋಗ ಯಾವ ಆಧಾರದ ಮೇಲೆ ಸಿಗುತ್ತದೆ? ಮಕ್ಕಳು ತಂದೆಗೆ ಯಾವ ರೂಪದಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೀರಾ? ಉತ್ತರ: ಯಾವ ಮಕ್ಕಳು ಎಷ್ಟೆಷ್ಟು ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡುತ್ತಾರೆ ಅಷ್ಟು ತಂದೆಯ ಸಹಯೋಗ ಸಿಗುವುದು. ಪ್ರೀತಿಯಿಂದ ಮಾತನಾಡಿರಿ, ತಮ್ಮ ಸಂಪರ್ಕವನ್ನು ಚೆನ್ನಾಗಿ ಇಟ್ಟುಕೊಳ್ಳಿ, ಶ್ರೀಮತದಂತೆ ನಡೆಯುತ್ತಾ ಇರಿ, ಆಗ ತಂದೆ ಸಹಯೋಗ ಕೊಡುತ್ತಿರುತ್ತಾರೆ. ಮಕ್ಕಳು ತಂದೆಗೆ ಧನ್ಯವಾದಗಳನ್ನು ಅರ್ಪಿಸುತ್ತೀರಾ? ಬಾಬಾ, ತಾವು ಪರಮಧಾಮದಿಂದ ಬಂದು ನಾವು ಪತಿತರನ್ನ ಪಾವನರನ್ನಾಗಿ ಮಾಡುತ್ತಿದ್ದೀರಾ. ತಮ್ಮಿಂದ ನಾವು ಎಷ್ಟು ಸುಖವನ್ನ ಪಡೆದುಕೊಳ್ಳುತ್ತಿದ್ದೇವೆ. ಪ್ರೀತಿಯಿಂದ ಕಣ್ಣೀರು ಬರುವುದು. ಓಂ ಶಾಂತಿ. ಮಕ್ಕಳಿಗೆ ಎಲ್ಲರಿಗಿಂತ ಪ್ರಿಯವಾಗಿರುವವರು ತಾಯಿ ಮತ್ತು ತಂದೆ. ಮತ್ತು ತಾಯಿ ತಂದೆಗೆ ಮಕ್ಕಳು ಬಹಳ ಪ್ರಿಯ. ಈಗ ತಂದೆ ಯಾರಿಗೆ ತ್ವಮೇವ ಮಾತಾಶ ಪಿತಾ ಎಂದು ಹೇಳುತ್ತೀರಾ, ಅವರ ಜೊತೆ ಪ್ರೀತಿ ಇರುವುದು. ಲೌಕಿಕ ತಂದೆ ತಾಯಿಗೆ ಯಾರು ಈ ರೀತಿ ಹೇಳುವುದಿಲ್ಲ, ತ್ವಮೇವ ಮಾತಾಶ ಪಿತಾ ತ್ವಮೇವ ಎಂದು. ಅಂದ್ರೆ ನೀವೇ ತಂದೆ ತಾಯಿ, ಸಕಲವೂ ನೀವೇ ಎಂದು ಲೌಕಿಕ ತಂದೆ ತಾಯಿಗೆ ಹೇಳುವುದಿಲ್ಲ. ಈ ಮಹಿಮೆ ಅವಶ್ಯವಾಗಿ ಇದೆ. ಆದರೆ ಯಾರಿಗೆ? ಭಗವಂತನಿಗೆ ಈ ಮಹಿಮೆ ಮಾಡುತ್ತೇವೆ ಎಂಬುದನ್ನು ಯಾರು ತಿಳಿದುಕೊಂಡಿಲ್ಲ. ಒಂದು ವೇಳೆ ತಿಳಿದುಕೊಂಡಿದ್ದೇ ಆದರೆ ಅಲ್ಲಿ ಹೋಗಬೇಕು ಮತ್ತು ಅನೇಕರನ್ನು ಕರೆದುಕೊಂಡು ಹೋಗಬೇಕು. ಆದರೆ ಡ್ರಾಮಾದ ವಿಧಿಯೇ ಆ ರೀತಿ ಇದೆ. ಯಾವಾಗ ಡ್ರಾಮಾ ಪೂರ್ಣವಾಗುವುದು ಆಗ ತಂದೆ ಬರುತ್ತಾರೆ. ಮೊದಲು ಮೂವಿ ನಾಟಕ ಇರುತ್ತಿತ್ತು. ಯಾವಾಗ ನಾಟಕ ಪೂರ್ಣವಾಗುತ್ತಿತ್ತು ಆಗ ಎಲ್ಲ ಪಾತ್ರಧಾರಿಗಳು ವೇದಿಕೆಯ ಮೇಲೆ ನಿಂತುಕೊಳ್ಳುತ್ತಿದ್ದರು. ಇದು ಸಹ ಬೇಹದ್ದಿನ ದೊಡ್ಡ ನಾಟಕವಾಗಿದೆ. ಇದು ಪೂರ್ತಿ ಮಕ್ಕಳ ಬುದ್ಧಿಯಲ್ಲಿ ಬರಬೇಕು. ಸತ್ಯಯುಗ, ತ್ರೇತ, ದ್ವಾಪರ, ಕಲಿಯುಗ, ಪೂರ್ತಿ ಸೃಷ್ಟಿಯ ಚಕ್ರ ಇದಾಗಿದೆ. ಈ ರೀತಿ ಅಲ್ಲ, ಮೂಲವತನ ಸೂಕ್ಷ್ಮವತನದಲ್ಲಿ ಚಕ್ರ ಸುತ್ತುತ್ತೆ ಅಲ್ಲ, ಸೃಷ್ಟಿಯ ಚಕ್ರ ಇಲ್ಲಿಯೇ ಸುತ್ತುವುದು.
ಗಾಯನವೂ ಇದೆ, ಏಕ್ ಓಂಕಾರ ಸತ್ನಾಮ್ ಎಂದು. ಈ ಮಹಿಮೆ ಯಾರದು? ಬಲೆ ಗ್ರಂಥಗಳಲ್ಲಿಯೂ ಸಹ ಸಿಕ್ಕರು ಮಹಿಮೆ ಬರೆದಿದ್ದಾರೆ. ಗುರು ನಾನಕ್ ವಾಚ ಆಗಿದೆ. ಈಗ ಏಕ ಓಂಕಾರ ಎಂದು ಆ ಒಬ್ಬ ನಿರಾಕಾರ ಪರಂಪಿತ ಪರಮಾತ್ಮನಿಗೆ ಮಹಿಮೆ ಮಾಡಲಾಗುವುದು. ಆದರೆ ಅವರು ಪರಮಾತ್ಮನ ಮಹಿಮೆಯನ್ನ ಮರೆತು ಗುರು ನಾನಕರ ಮಹಿಮೆ ಮಾಡಲು ಪ್ರಾರಂಭಿಸುತ್ತಾರೆ. ಸದ್ಗುರುವು ಸಹ ಗುರು ನಾನಕ್ ಎಂದು ತಿಳಿದುಕೊಳ್ಳುತ್ತಾರೆ. ವಾಸ್ತವದಲ್ಲಿ ಪೂರ್ತಿ ಸೃಷ್ಟಿಯಲ್ಲಿ ಏನೆಲ್ಲ ಮಹಿಮೆ ಇದೆ ಆ ಒಬ್ಬ ತಂದೆಯದು, ಶಿವ ತಂದೆಯದಾಗಿದೆ, ಮತ್ತಾರ ಮಹಿಮೆಯೂ ಅಲ್ಲ. ಈಗ ನೋಡಿ, ಬ್ರಹ್ಮರವರಲ್ಲಿ ಒಂದು ವೇಳೆ ಶಿವ ತಂದೆ ಪ್ರವೇಶ ಮಾಡಲಿಲ್ಲವೆಂದರೆ ಕವಡೆಗಳ ಸಮಾನವಿರುತ್ತಿದ್ದರು. ಈಗ ತಾವು ಕವಡೆಗಳ ಸಮಾನರಿಂದ ವಜ್ರದ ಸಮಾನರಾಗಿ ಪರಂಪಿತ ಪರಮಾತ್ಮನ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಕವಡೆಗಳಿಂದ ವಜ್ರ ಸಮಾನವು ಶಿವ ತಂದೆಯ ಮೂಲಕವೇ ಆಗುತ್ತೇವೆ. ಈಗ ಪತಿತ ಪ್ರಪಂಚವಿದೆ, ಬ್ರಹ್ಮರವರ ರಾತ್ರಿ. ಪತಿತ ಪ್ರಪಂಚದಲ್ಲಿ ಯಾವಾಗ ತಂದೆ ಬರುತ್ತಾರೆ ಮತ್ತೆ ಯಾರು ಅವರನ್ನು ಗುರುತಿಸುತ್ತಾರೆ ಅವರು ಶಿವ ತಂದೆಗೆ ಬಲಿಹಾರಿ ಆಗುತ್ತಾರೆ. ಇಂದಿನ ಪ್ರಪಂಚದಲ್ಲಿ ಅಂತೂ ಮಕ್ಕಳು ಸಹ ದುಂದುಕಾರಿಗಳಾಗಿದ್ದಾರೆ. ದೇವತೆಗಳು ನೋಡಿ ಎಷ್ಟು ಒಳ್ಳೆಯವರಿದ್ದರು. ಈಗ ಅವರು ಪುನರ್ಜನ್ಮವನ್ನು ಪಡೆಯುತ್ತಾ ಪಡೆಯುತ್ತಾ ತಮೋ ಪ್ರಧಾನರಾಗಿದ್ದಾರೆ. ಸನ್ಯಾಸಿಗಳು ಸಹ ಮೊದಲು ತುಂಬಾ ಒಳ್ಳೆಯವರಿದ್ದರು, ಪವಿತ್ರರಾಗಿದ್ದರು, ಭಾರತಕ್ಕೆ ಸಹಯೋಗ ಕೊಡುತ್ತಿದ್ದರು, ಪವಿತ್ರತೆಯ ಸಹಯೋಗ. ಭಾರತದಲ್ಲಿ ಒಂದು ವೇಳೆ ಪವಿತ್ರತೆ ಇಲ್ಲವೆಂದರೆ ಕಾಮಚಿತೆಯ ಮೇಲೆ ಕುಳಿತು ಎಲ್ಲರೂ ಸುಟ್ಟು ಹೋಗುತ್ತಿದ್ದರು. ಸತ್ಯಯುಗದಲ್ಲಿ ಕಾಮಕಟಾರಿ ಇರುವುದಿಲ್ಲ. ಈ ಕಲಿಯುಗದಲ್ಲಿ ಎಲ್ಲರೂ ಕಾಮಚಿತೆಯ ಮೇಲೆ ಕುಳಿತು ಮುಳ್ಳುಗಳಾಗಿದ್ದಾರೆ, ಕಾಮಚಿತೆಯ ಮುಳ್ಳುಗಳ ಮೇಲೆ ಕುಳಿತಿದ್ದಾರೆ. ಸತ್ಯಯುಗದಲ್ಲಂತೂ ಈ ರೀತಿ ಹೇಳುವುದಿಲ್ಲ. ಅಲ್ಲಿ ಈ ರೀತಿ ಅಂದ್ರೆ ವಿಕಾರಗಳ್ಯಾವುದು ಇರುವಂತಹದ್ದಿಲ್ಲ. ಪಾಯ್ಸನ್, ಈ ವಿಕಾರವೆಂಬ ವಿಷ ಇರುವುದಿಲ್ಲ. ಹೇಳ್ತಾರಲ್ವ, ಅಮೃತವನ್ನ ಬಿಟ್ಟು ವಿಷವನ್ನು ಯಾಕೆ ಕುಡಿಯುತ್ತೀರಾ? ವಿಕಾರಿಗಳಿಗೆ ಪತಿತರೆಂದು ಹೇಳಲಾಗುವುದು. ಈ ಕಾಲದ ಮನುಷ್ಯರನ್ನ ನೋಡಿ 10-20 ಮಕ್ಕಳಿಗೆ ಜನ್ಮ ನೀಡುತ್ತಿರುತ್ತಾರೆ. ಯಾವುದೇ ನಿಯಮವಿಲ್ಲ. ಸತ್ಯಯುಗದಲ್ಲಿ ಯಾವಾಗ ಮಗುವಿನ ಜನ್ಮವಾಗುವುದು ಮೊದಲೇ ಸಾಕ್ಷಾತ್ಕಾರವಾಗುವುದು. ಶರೀರ ಬಿಡುವ ಮುನ್ನವೂ ಸಹ ಸಾಕ್ಷಾತ್ಕಾರವಾಗುವುದು. ನಾವು ಈ ಶರೀರವನ್ನು ಬಿಟ್ಟು ಹೋಗಿ ಮಗು ಆಗುತ್ತೇವೆ ಎಂದು. ಮತ್ತೆ ಒಂದು ಮಗುವಾಗತ್ತೆ, ಜಾಸ್ತಿ ಇರುವುದಿಲ್ಲ. ಕಾನೂನುಬದ್ಧವಾಗಿ ಅಲ್ಲಿ ಪ್ರಪಂಚ ನಡೆಯುತ್ತದೆ. ವೃದ್ಧಿಯಂತೂ ಅವಶ್ಯವಾಗಿ ಆಗಬೇಕು, ಆದರೆ ಅಲ್ಲಿ ವಿಕಾರ ಇರುವುದಿಲ್ಲ.
ಬಹಳಷ್ಟು ಜನ ಕೇಳುತ್ತಾರೆ, ವಿಕಾರವೇ ಇಲ್ಲವೆಂದರೆ ಜನ್ಮ ಹೇಗಾಗುವುದು ಎಂದು. ಅವರಿಗೆ ಹೇಳಬೇಕು, ಅಲ್ಲಿ ಯೋಗ ಬಲದಿಂದ ಎಲ್ಲವೂ ನಡೆಯುತ್ತದೆ. ಯೋಗ ಬಲದಿಂದಲೇ ನಾವು ಸೃಷ್ಟಿಯ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತೇವೆ. ಬಾಹುಬಲದಿಂದ ಸೃಷ್ಟಿಯ ರಾಜ್ಯ ಭಾಗ್ಯವನ್ನು ಪಡೆಯಲಾಗುವುದಿಲ್ಲ. ತಂದೆ ತಿಳಿಸುತ್ತಾರೆ, ಒಂದು ವೇಳೆ ಕೃಷಿಯನ್ನರು ಪರಸ್ಪರದಲ್ಲಿ ಒಂದಾದರೆ ಪೂರ್ತಿ ಸೃಷ್ಟಿಯ ಮೇಲೆ ರಾಜ್ಯ ಮಾಡಬಹುದು, ಪೂರ್ತಿ ಸೃಷ್ಟಿಯ ರಾಜ್ಯ ಪಡೆಯಬಹುದು. ಆದರೆ ಅವರು ಪರಸ್ಪರದಲ್ಲಿ ಒಂದಾಗುವುದಿಲ್ಲ, ಕಾನೂನೇ ಇಲ್ಲ. ಆದ್ದರಿಂದ ಎರಡು ಬೆಕ್ಕುಗಳು ಪರಸ್ಪರದಲ್ಲಿ ಜಗಳ ಮಾಡಿಕೊಳ್ಳುತ್ತದೆ, ಬೆಣ್ಣೆ ತಾವು ಮಕ್ಕಳಿಗೆ ಸಿಗುತ್ತದೆ. ಶ್ರೀಕೃಷ್ಣನ ಬಾಯಲ್ಲಿ ಬೆಣ್ಣೆಯನ್ನು ತೋರಿಸುತ್ತಾರೆ. ಇದು ಸೃಷ್ಟಿರೂಪಿ ಬೆಣ್ಣೆಯಾಗಿದೆ. ಬೇಹದ್ದಿನ ತಂದೆ ಹೇಳುತ್ತಾರೆ, ಈ ಯೋಗ ಬಲದ ಯುದ್ಧ ಶಾಸ್ತ್ರಗಳಲ್ಲಿ ಗಾಯನವಾಗಿದೆ, ಬಾಹುಬಲ ಅಲ್ಲ. ಅವರು ಮತ್ತೆ ಹಿಂಸೆಯ ಯುದ್ಧವನ್ನು ಶಾಸ್ತ್ರಗಳಲ್ಲಿ ಬರೆದಿದ್ದಾರೆ, ಅದರ ಜೊತೆ ತಮ್ಮ ಸಂಬಂಧವೇ ಇಲ್ಲ. ಪಾಂಡವರು ಕೌರವರ ಯುದ್ಧ ಅಂತೂ ಇಲ್ಲ. ಅನೇಕ ಧರ್ಮಗಳು 5000 ವರ್ಷಗಳಿಗೆ ಮೊದಲು ಇತ್ತು. ಯಾರೆಲ್ಲ ಪರಸ್ಪರದಲ್ಲಿ ಯುದ್ಧ ಮಾಡಿಕೊಂಡು ವಿನಾಶವಾಗುತ್ತಾರೆ. ಪಾಂಡವರಂತೂ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುವವರು. ಇದಾಗಿದೆ ಯೋಗ ಬಲ. ಯೋಗ ಬಲದಿಂದ ಸೃಷ್ಟಿಯ ರಾಜ್ಯ ಸಿಗುವುದು. ಮಾಯಾಜೀತ್ ಜಗಜ್ಜೀತ್ ಆಗುತ್ತೀರಾ. ಸತ್ಯಯುಗದಲ್ಲಿ ಮಾಯಾ ರಾವಣ ಇರುವುದಿಲ್ಲ. ಅಲ್ಲಿ ರಾವಣನ ಭೂತವನ್ನು ಮಾಡಿ ಸುಡುವುದಿಲ್ಲ. ಭೂತ ಅಂದ್ರೆ ರಾವಣನ ಚಿತ್ರವನ್ನ ಹೇಗೆಲ್ಲ ತಯಾರು ಮಾಡುತ್ತಾರೆ, ಆ ರೀತಿ ಯಾರೇ ದೈತ್ಯ ಅಥವಾ ಅಸುರ ಇರುವುದಿಲ್ಲ. ಇದನ್ನು ಸಹ ತಿಳಿದುಕೊಂಡಿಲ್ಲ. ಪಂಚವಿಕಾರಗಳು ಸ್ತ್ರೀಯರಲ್ಲಿ, ಪಂಚವಿಕಾರಗಳು ಪುರುಷರಲ್ಲಿ ಇರುತ್ತವೆ ಎಂದು. ಆ ಇಬ್ಬರು ಸೇರಿ, ಅಂದ್ರೆ ಪಂಚವಿಕಾರಗಳು ಸ್ತ್ರೀಯರಲ್ಲಿ, ಪಂಚವಿಕಾರಗಳು ಪುರುಷರಲ್ಲಿ, ಎರಡೂ ಸೇರಿ 10 ತಲೆಗಳನ್ನ ರಾವಣನಿಗೆ ತೋರಿಸುತ್ತಾರೆ. ಹೇಗೆ ವಿಷ್ಣುವಿಗೆ 4 ಭುಜ ಕೊಡುತ್ತಾರೆ. ಮನುಷ್ಯರಂತೂ ಕಾಮನ್ ಸಣ್ಣ ಮಾತನ್ನು ಸಹ ತಿಳಿದುಕೊಳ್ಳುವುದಿಲ್ಲ. ಬಹಳ ದೊಡ್ಡದಾಗಿ ರಾವಣನ ಗೊಂಬೆ ಮಾಡಿ ಸುಡುತ್ತಾರೆ. ಪ್ರಿಯಾತಿ ಪ್ರಿಯವಾಗಿರುವಂತಹ ಮಕ್ಕಳಿಗೆ ಈಗ ಬೇಹದ್ದಿನ ತಂದೆ ತಿಳಿಸುತ್ತಾರೆ. ತಂದೆಯನ್ನ ಮಕ್ಕಳು ಸದಾ ನಂಬರ್ ವಾರಾಗಿ ಪ್ರೀತಿ ಮಾಡುತ್ತಾರೆ. ಕೆಲವರಂತೂ ಬಹಳ ಪ್ರಿಯವಾದ ಮಕ್ಕಳಿರುತ್ತಾರೆ, ಇನ್ನು ಕೆಲವರು ಕಡಿಮೆ ಪ್ರಿಯವಾದ ಮಕ್ಕಳಿರುತ್ತಾರೆ. ಎಷ್ಟೆಷ್ಟು ಪ್ರಿಯವಾದ ಮಕ್ಕಳಿರುತ್ತಾರೆ ಅಷ್ಟು ಜಾಸ್ತಿ ಪ್ರೀತಿ ಇರುತ್ತೆ, ತಂದೆಗೂ ಪ್ರೀತಿ ಇರುತ್ತೆ. ಇಲ್ಲಿಯೂ ಸಹ ಯಾರು ಸರ್ವಿಸ್ನಲ್ಲಿ ತತ್ಪರರಾಗಿರುತ್ತಾರೆ, ದಯಾಹೃದಯಿಗಳಾಗಿರುತ್ತಾರೆ, ಅವರು ತಂದೆಗೆ ಬಹಳ ಪ್ರಿಯರಾಗಿರುತ್ತಾರೆ. ಭಕ್ತಿ ಮಾರ್ಗದಲ್ಲಿ ದಯೆಯನ್ನ ಬೇಡ್ತಾರೆ ಅಲ್ವಾ? ಸದಾ ಭಗವಂತನನ್ನ ಬೇಡುತ್ತಾರೆ, ದಯೆ ತೋರಿಸಿ, ನಮ್ಮ ಮೇಲೆ ಕೃಪೆ ತೋರಿಸಿ ಎಂದು. ಆದರೆ ಡ್ರಾಮವನ್ನ ಯಾರು ತಿಳಿದುಕೊಂಡಿಲ್ಲ. ಯಾವಾಗ ಬಹಳ ತಮೋ ಪ್ರಧಾನರಾಗುತ್ತಾರೆ ಆಗ ಬಾಬಾರವರ ಪ್ರೋಗ್ರಾಮ್ ಆಗತ್ತೆ ಬರುವಂತಹದ್ದು. ಈ ರೀತಿ ಅಲ್ಲ, ಈಶ್ವರ ಏನ್ ಬಯಸ್ತಾರೆ ಅದೆಲ್ಲವನ್ನ ಮಾಡ್ತಾರೆ, ಯಾವಾಗ ಬೇಕೋ ಆಗ ಬರ್ತಾರೆ. ಇಲ್ಲ, ಒಂದು ವೇಳೆ ಅಂತಹ ಶಕ್ತಿ ಇದ್ದಿದ್ದೇ ಆದರೆ ಇಷ್ಟು ನಿಂದನೆ ಯಾಕೆ ಸಿಗುತ್ತಿತ್ತು? ವನವಾಸ ಯಾಕೆ ಸಿಗುತ್ತಿತ್ತು? ಈ ಮಾತುಗಳು ಬಹಳ ಗುಪ್ತವಾಗಿದೆ. ಶ್ರೀಕೃಷ್ಣನಿಗೆ ನಿಂದನೆ ಮಾಡಲು ಸಾಧ್ಯವಿಲ್ಲ. ಹೇಳ್ತಾರೆ ಭಗವಂತ ಈ ರೀತಿ ಮಾಡುವುದಿಲ್ಲ ಎಂದು. ಆದರೆ ವಿನಾಶವಂತೂ ಆಗಲೇಬೇಕು. ಮತ್ತೆ ರಕ್ಷಿಸುವಂತಹ ಮಾತೇ ಇಲ್ಲ. ಎಲ್ಲರನ್ನ ತಂದೆ ವಾಪಸ್ ಕರೆದುಕೊಂಡು ಹೋಗುತ್ತಾರೆ. ಸ್ಥಾಪನೆ ವಿನಾಶವನ್ನ ಮಾಡಿಸುತ್ತಾರೆ. ಅಂದಾಗ ಅವಶ್ಯವಾಗಿ ಭಗವಂತ ಬರಬೇಕು ಅಲ್ವಾ? ಪರಂಪಿತ ಪರಮಾತ್ಮ ಸ್ಥಾಪನೆ ಮಾಡುತ್ತಾರೆ. ಯಾವುದರ ಸ್ಥಾಪನೆ? ಮುಖ್ಯ ಮಾತನ್ನು ತಾವು ಕೇಳುತ್ತೀರಾ? ಗೀತೆಯ ಭಗವಂತ ಯಾರು? ಪೂರ್ತಿ ಪ್ರಪಂಚ ಇದರಲ್ಲಿ ತಬ್ಬಿಬ್ಬಾಗಿದೆ. ಅವರಂತೂ ಮನುಷ್ಯರ ಹೆಸರನ್ನ ಹಾಕಿದ್ದಾರೆ. ಗೀತೆಯ ಭಗವಂತ ಎಂದರೆ ಕೃಷ್ಣನ ಹೆಸರನ್ನ ಹಾಕುತ್ತಾರೆ. ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯಂತೂ ಭಗವಂತನ ವಿನಃ ಮತ್ಯಾರೂ ಮಾಡಲು ಸಾಧ್ಯವಿಲ್ಲ. ಮತ್ತೆ ತಾವು ಹೇಗೆ ಹೇಳುತ್ತೀರಾ ಶ್ರೀಕೃಷ್ಣ ಗೀತೆಯ ಭಗವಂತ ಎಂದು? ವಿನಾಶ ಮತ್ತು ಸ್ಥಾಪನೆ ಮಾಡಿಸುವಂತಹದ್ದು ಯಾರ ಕೆಲಸವಾಗಿದೆ? ಗೀತೆಯ ಭಗವಂತನನ್ನು ಮರೆತು ಗೀತೆಯನ್ನೇ ಖಂಡನೆ ಮಾಡಿದ್ದಾರೆ. ಇದು ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ತಪ್ಪಾಗಿದೆ. ಎರಡನೆಯದಾಗಿ ಜಗನ್ನಾಥಪುರಿಯಲ್ಲಿ ದೇವತೆಗಳ ಚಿತ್ರಗಳನ್ನ ಬಹಳ ಕೆಟ್ಟದ್ದಾಗಿ ಮಾಡಿದ್ದಾರೆ. ಸರ್ಕಾರದ್ದು ಮನ ಇದೆ, ಕೆಟ್ಟ ಚಿತ್ರಗಳನ್ನ ಇಡುವ ಹಾಗೆ ಇಲ್ಲ. ಅಂದಾಗ ಇದರ ಬಗ್ಗೆ ತಿಳಿಸಬೇಕು. ಈ ಮಂದಿರಗಳ ವಿಷಯದಲ್ಲಿ ಯಾರ ಬುದ್ಧಿಯಲ್ಲಿಯೂ ಈ ಮಾತುಗಳು ಬರುವುದಿಲ್ಲ. ಈ ಮಾತುಗಳನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ನೋಡಿ, ಮಕ್ಕಳು ಎಷ್ಟು ಪ್ರತಿಜ್ಞೆ ಮಾಡಿ ಪತ್ರವನ್ನು ಬರೆಯುತ್ತಾರೆ, ರಕ್ತದಿಂದಲೂ ಸಹ ಬರೆಯುತ್ತಾರೆ. ಒಂದು ಕಥೆಯೂ ಇದೆ ಅಲ್ವಾ, ಕೃಷ್ಣನಿಗೆ ರಕ್ತ ಬಂದಾಗ ದ್ರೌಪದಿ ತನ್ನ ಸೀರೆಯನ್ನು ಹರಿದು ಅವರಿಗೆ ಕಟ್ಟಿದರು ಎಂದು. ಇದು ಪ್ರೀತಿ ಅಲ್ವಾ? ನಿಮ್ಮ ಪ್ರೀತಿ ಶಿವ ತಂದೆಯ ಜೊತೆಯಲ್ಲಿ ಇದೆ. ಈ ಬ್ರಹ್ಮ ಬಾಬರವರಿಗೆ ರಕ್ತ ಬರಬಹುದು, ದುಃಖವಾಗಬಹುದು, ಆದರೆ ಶಿವ ತಂದೆಗೆ ದುಃಖವಾಗಲು ಸಾಧ್ಯವಿಲ್ಲ. ಏಕೆಂದರೆ ಅವರಿಗೆ ತಮ್ಮ ಶರೀರವಂತೂ ಇಲ್ಲ. ಶ್ರೀಕೃಷ್ಣನಿಗೆ ಒಂದು ವೇಳೆ ಏನಾದರೂ ಆದರೆ ದುಃಖವಾಗತ್ತೆ ಅಲ್ವಾ? ಅವರಿಗೆ ಮತ್ತೆ ಭಗವಂತ ಎಂದು ಹೇಗೆ ಹೇಳಲು ಸಾಧ್ಯ? ತಂದೆ ಹೇಳುತ್ತಾರೆ, ನಾನಂತೂ ಸುಖ ದುಃಖದಿಂದ ಭಿನ್ನವಾಗಿದ್ದೇನೆ. ಹಾ, ಮಕ್ಕಳಿಗೆ ನಾನು ಬಂದು ಸದಾ ಸುಖವನ್ನು ಕೊಡುತ್ತೇನೆ, ಸುಖಿಗಳನ್ನಾಗಿ ಮಾಡುತ್ತೇನೆ.
ಸದಾಶಿವ ಎಂದು ಗಾಯನವಿದೆ. ಸದಾಶಿವ ಸುಖ ಕೊಡುವಂತಹವರೆಂದು ಹೇಳಲಾಗುವುದು. ನನ್ನ ಮಧುರಾತಿ ಮಧುರ ಅಪರೂಪದ ಮಕ್ಕಳು ಯಾರು ಸುಪುತ್ರರಿದ್ದಾರೆ, ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಪವಿತ್ರವಾಗಿರುತ್ತಾರೆ, ಸತ್ಯಯೋಗಿಗಳಾಗಿರುತ್ತಾರೆ, ಜ್ಞಾನಿಗಳಾಗಿರುತ್ತಾರೆ, ಅಂತಹ ಮಕ್ಕಳು ನನಗೆ ಬಹಳ ಪ್ರಿಯವೆಂದು ತಂದೆ ಹೇಳುತ್ತಾರೆ. ಲೌಕಿಕ ತಂದೆಯ ಬಳಿಯೂ ಸಹ ಕೆಲವರು ಒಳ್ಳೆಯ ಮಕ್ಕಳಿರುತ್ತಾರೆ, ಕೆಲವರು ಕೆಟ್ಟ ಮಕ್ಕಳಿರುತ್ತಾರೆ. ಕೆಲವರಂತೂ ಕುಲಕ್ಕೆ ಕಳಂಕ ತರುವಂತಹವರು ಸಹ ತಯಾರಾಗುತ್ತಾರೆ, ಬಹಳ ಕೆಟ್ಟವರಾಗುತ್ತಾರೆ. ಇಲ್ಲಿಯೂ ಸಹ ಹಾಗೆಯೇ ಆಶ್ಚರ್ಯವಾಗಿ ತಂದೆಯ ಮಕ್ಕಳಾಗುತ್ತಾರೆ, ಕೇಳುತ್ತಾರೆ, ಅನ್ಯರಿಗೂ ಜ್ಞಾನವನ್ನು ಹೇಳುತ್ತಾರೆ, ನಂತರ ತಂದೆಗೆ ಡೈವರ್ಸ್ ಕೊಡುತ್ತಾರೆ. ಆದ್ದರಿಂದಲೇ ನಿಶ್ಚಯ ಪತ್ರವನ್ನು ಬರೆಸಲಾಗುವುದು, ಆ ಬರವಣಿಗೆ ಮತ್ತೆ ತೋರಿಸಲಾಗುವುದು. ರಕ್ತದಿಂದಲೂ ಸಹ ಕೆಲವರು ಬರೆದು ಕೊಡುತ್ತಾರೆ, ರಕ್ತದಿಂದ ಬರೆದು ಪ್ರತಿಜ್ಞೆ ಮಾಡುತ್ತಾರೆ. ಈ ಕಾಲದಲ್ಲಂತೂ ಬಹಳಷ್ಟು ಪ್ರತಿಜ್ಞೆ ಮಾಡಿಸುತ್ತಾರೆ, ಆದರೆ ಅದೆಲ್ಲ ಸುಳ್ಳಿನ ಪ್ರತಿಜ್ಞೆ. ಈಶ್ವರನಿಗೆ ಆಜೀರ್ ನಾಜೀರ್ ಎಂದು ತಿಳಿದುಕೊಳ್ಳುವುದು ಅಂದ್ರೆ ಅರ್ಥ, ಇದು ಸಹ ಈಶ್ವರ ಇದ್ದಾರೆ, ಇವರು ಈಶ್ವರ, ನಾನು ಕೂಡ ಈಶ್ವರ ಪ್ರತಿಜ್ಞೆ ಮಾಡುತ್ತಿದ್ದೇನೆಂದು ಹೇಳುತ್ತಾರೆ. ತಂದೆ ಹೇಳುತ್ತಾರೆ, ಈಗ ತಾವು ಪ್ರಾಕ್ಟಿಕಲ್ ಅಲ್ಲಿ ಆಜೀರ್ ನಾಜೀರ್ ಬಗ್ಗೆ ತಿಳಿದುಕೊಂಡಿದ್ದೀರಾ. ಬಾಬಾರವರು ಈ ಕಣ್ಣುಗಳೆಂಬ ಕಿಟಕಿಗಳಿಂದ ನೋಡುತ್ತಿದ್ದಾರೆ. ಇದು ಪರಾಶರೀರ, ಪರಾಯ ಶರೀರವಾಗಿದೆ. ಬ್ರಹ್ಮ ಬಾಬರವರ ಶರೀರ ಲೋನ್ ಆಗಿ ಪಡೆದುಕೊಳ್ಳಲಾಗಿದೆ. ಶಿವ ತಂದೆ ಬಾಡಿಗೆದಾರ ಆಗಿದ್ದಾರೆ. ಮನೆಯನ್ನ ಕೆಲಸದಲ್ಲಿ ಬಳಸಲಾಗುವುದು ಅಲ್ವಾ? ತಂದೆ ಹೇಳುತ್ತಾರೆ, ನಾನು ಈ ಶರೀರವನ್ನ ಕಾರ್ಯದಲ್ಲಿ ಉಪಯೋಗಿಸುತ್ತೇನೆ, ಕೆಲಸಕ್ಕೆ ಬಳಸುತ್ತೇನೆ. ಶಿವ ತಂದೆ ಈ ಬ್ರಹ್ಮ ಬಾಬಾರವರ ನೇತ್ರಗಳೆಂಬ ಕಿಟಕಿಗಳಿಂದ ನೋಡುತ್ತಿದ್ದಾರೆ. ಆಜೀರ್ ನಾಜೀರ್ ಇದ್ದಾರೆ ಅಲ್ವಾ? ಆತ್ಮ ಅವಶ್ಯವಾಗಿ ಕರ್ಮೇಂದ್ರಿಯಗಳಿಂದ ಕೆಲಸ ಮಾಡುತ್ತೆ ಅಲ್ವಾ? ನಾನು ಬಂದಿದ್ದೇನೆ ಅಂದಾಗ ಅವಶ್ಯವಾಗಿ ಜ್ಞಾನವನ್ನು ಹೇಳುತ್ತೇನೆ, ಕರ್ಮೇಂದ್ರಿಯಗಳನ್ನು ಉಪಯೋಗದಲ್ಲಿ ತರುತ್ತೇನೆ ಅಂದಾಗ ಅವಶ್ಯವಾಗಿ ಬಾಡಿಗೆಯನ್ನು ಕೊಡುತ್ತೇನೆ. ತಾವು ಮಕ್ಕಳು ಈ ಸಮಯದಲ್ಲಿ ನರಕವನ್ನು ಸ್ವರ್ಗವನ್ನಾಗಿ ಮಾಡುವವರಾಗಿದ್ದೀರಾ. ತಾವು ಪ್ರಕಾಶ ಕೊಡುವವರಾಗಿದ್ದೀರಾ, ಜಾಗೃತ ಮಾಡುವವರಾಗಿದ್ದೀರಾ. ಈ ಎಲ್ಲರೂ ಕುಂಭಕರ್ಣನ, ಅಂದ್ರೆ ಈ ಪ್ರಪಂಚದಲ್ಲಿರುವವರೆಲ್ಲರೂ ಕುಂಭಕರ್ಣನ ನಿದ್ರೆಯಲ್ಲಿ ಮಲಗಿದ್ದಾರೆ. ತಾವು ಮಾತೆಯರು ಜಾಗೃತರಾಗಿದ್ದೀರಾ, ಸ್ವರ್ಗದ ಮಾಲೀಕರನ್ನಾಗಿ ತಯಾರು ಮಾಡುತ್ತೀರಾ. ಇದರಲ್ಲಿ ಮೆಜಾರಿಟಿ ಮಾತೆಯರೇ ಇದ್ದೀರಾ.
ಆದ್ದರಿಂದ ವಂದೇ ಮಾತರಂ ಎಂದು ಹೇಳಲಾಗುವುದು. ಭೀಷ್ಮ ಪಿತಾಮಹನಿಗೂ ಕೂಡ ತಾವು ಬಾಣವನ್ನು ನಾಟುತ್ತೀರಾ, ಜ್ಞಾನದ ಬಾಣವನ್ನು ಬಿಡುತ್ತೀರಾ. ಮನ್ಮನ ಭವ ಮದ್ಯಾಜಿ ಭವದ ಬಾಣ ಎಷ್ಟು ಸಹಜವಾಗಿದೆ. ಈ ಬಾಣಗಳಿಂದ ತಾವು ಮಾಯೆಯ ಮೇಲೆ ವಿಜಯವನ್ನು ಪಡೆಯುತ್ತೀರಾ. ಒಬ್ಬ ತಂದೆಯ ನೆನಪು ತಮಗಿರಬೇಕು, ಒಬ್ಬ ತಂದೆಯ ಶ್ರೀಮತದಂತೆ ನಡೆಯಬೇಕು. ತಂದೆ ತಮಗೆ ಅಂತಹ ಶ್ರೇಷ್ಠ ಕರ್ಮವನ್ನು ಕಲಿಸುತ್ತಿದ್ದಾರೆ. 21 ಜನ್ಮಗಳಿಗಾಗಿ ಎಂದಿಗೂ ಸಹ ನಿಮ್ಮ ಕರ್ಮ ವಿಕರ್ಮವಾಗುವುದಿಲ್ಲ. ತಾವು ಸದಾ ಆಯುರಾರೋಗ್ಯವಂತರು, ಐಶ್ವರ್ಯವಂತರಾಗುತ್ತೀರಾ. ಅನೇಕ ಬಾರಿ ತಾವು ಸ್ವರ್ಗಕ್ಕೆ ಮಾಲೀಕರಾಗಿದ್ದೀರಾ, ರಾಜ್ಯವನ್ನು ಪಡೆದಿದ್ದೀರಾ ಮತ್ತು ರಾಜ್ಯವನ್ನು ಕಳೆದುಕೊಂಡಿದ್ದೀರಾ. ತಾವು ಬ್ರಾಹ್ಮಣ ಕುಲಭೂಷಣರೇ ನಾಯಕ ನಾಯಕಿಯ ಪಾತ್ರವನ್ನು ಅಭಿನಯಿಸುತ್ತೀರಾ. ಡ್ರಾಮಾದಲ್ಲಿ ಎಲ್ಲರಿಗಿಂತ ಶ್ರೇಷ್ಠ ಪಾತ್ರ ತಾವು ಮಕ್ಕಳದಾಗಿದೆ ಅಂದಾಗ ಆ ರೀತಿ ಶ್ರೇಷ್ಠರನ್ನಾಗಿ ಮಾಡುವಂತಹ ತಂದೆಯ ಜೊತೆ ಬಹಳ ಪ್ರೀತಿ ಇರಬೇಕು. ಬಾಬಾ, ತಾವು ಚಮತ್ಕಾರ ಮಾಡುತ್ತೀರಾ. ಮನಸ್ಸಲ್ಲೂ ಚಿತ್ತದಲ್ಲೂ ಇರಲಿಲ್ಲ, ನಮಗಿದು ಗೊತ್ತೇ ಇರಲಿಲ್ಲ, ನಾವೇ ನಾರಾಯಣ ಆಗಿದ್ದೆವು ಅಥವಾ ಲಕ್ಷ್ಮಿ ಆಗಿದ್ದೆವು ಎಂದು ಬಾಬಾ ಹೇಳುತ್ತಾರೆ. ನೀವೇ ನಾರಾಯಣ ಅಥವಾ ಲಕ್ಷ್ಮಿ ದೇವಿ ದೇವತೆಗಳಾಗಿದ್ದೀರಿ. ಅನಂತರ ಪುನರ್ಜನ್ಮಗಳನ್ನು ಪಡೆಯುತ್ತಾ ಪಡೆಯುತ್ತಾ ಅಸುರರಾಗಿದ್ದೀರಾ. ಈಗ ಪುನಃ ಪುರುಷಾರ್ಥ ಮಾಡಿ ಆಸ್ತಿಯನ್ನು ಪಡೆದುಕೊಳ್ಳಿ. ಯಾರು ಎಷ್ಟು ಪುರುಷಾರ್ಥ ಮಾಡುತ್ತೀರಾ ಸಾಕ್ಷಾತ್ಕಾರವೂ ಆಗುತ್ತಾ ಇರುವುದು. ರಾಜಯೋಗವನ್ನು ಒಬ್ಬ ತಂದೆಯೇ ಕಲಿಸುತ್ತಿದ್ದಾರೆ. ಸತ್ಯ ಸತ್ಯ ಸಹಜ ರಾಜಯೋಗವಂತೂ ತಾವು ಈಗ ಕಲಿಯುತ್ತಿದ್ದೀರಾ. ನಿಮ್ಮ ಕರ್ತವ್ಯವಾಗಿದೆ ಎಲ್ಲರಿಗೂ ತಂದೆಯ ಪರಿಚಯ ಕೊಡುವುದು. ಎಲ್ಲರೂ ನಿರ್ಧಣಿಕರಾಗಿದ್ದಾರೆ. ಈ ಎಲ್ಲ ಮಾತುಗಳು ಕಲ್ಪದ ಮೊದಲು ಯಾರು ತಿಳುಕೊಂಡಿದ್ರು ಕೋಟಿಯಲ್ಲೂ ಕೆಲವರು ಅವರೇ ಈಗ ತಿಳಿದುಕೊಳ್ಳುತ್ತಾರೆ. ತಂದೆ ತಿಳಿಸುತ್ತಾರೆ, ಪೂರ್ತಿ ಪ್ರಪಂಚದಲ್ಲಿ ಮಹಾನ್ ಮೂರ್ಖರನ್ನು ನೋಡಬೇಕಾದರೂ ಇಲ್ಲಿಯೇ ನೋಡಿ. ಯಾವ ತಂದೆಯಿಂದ 21 ಜನ್ಮಗಳ ಆಸ್ತಿ ಸಿಗತ್ತಿದೆ ಆ ತಂದೆಗೆ ಕೆಲವರು ಡೈವರ್ಸ್ ಕೊಡುತ್ತಾರೆ, ವಿಚ್ಛೇದನ ಕೊಡುತ್ತಾರೆ. ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಈಗ ತಾವು ಸ್ವಯಂ ಈಶ್ವರನ ಮಕ್ಕಳಾಗಿದ್ದೀರಾ. ನಂತರ ದೇವತೆಗಳು, ಕ್ಷತ್ರಿಯರು, ವೈಶ್ಯರು, ಶೂದ್ರರ ಸಂತಾನರಾಗುತ್ತೀರಾ. ಈಗ ಅಸುರಿ ಸಂತಾನರಿಂದ ಈಶ್ವರೀಯ ಸಂತಾನರಾಗಿದ್ದೀರಾ.
ತಂದೆ ಪರಮಧಾಮದಿಂದ ಬಂದು ಪತಿತರಿಂದ ಪಾವನರನ್ನಾಗಿ ಮಾಡುತ್ತಾರೆ ಅಂದಾಗ ಎಷ್ಟು ಧನ್ಯವಾದಗಳನ್ನು ಅರ್ಪಿಸಬೇಕು. ಭಕ್ತಿ ಮಾರ್ಗದಲ್ಲಿಯೂ ಧನ್ಯವಾದಗಳನ್ನು ಹೇಳುತ್ತಿರುತ್ತಾರೆ, ದುಃಖದಲ್ಲಿ ಧನ್ಯವಾದ ಹೇಳುವುದಿಲ್ಲ. ಈಗ ತಮಗೆ ಎಷ್ಟು ಸುಖ ಸಿಗುತ್ತಿದೆ ಅಂದಾಗ ಬಹಳ ಪ್ರೀತಿ ಇರಬೇಕು. ನಾವು ತಂದೆಯ ಜೊತೆ ಪ್ರೀತಿಯಿಂದ ಮಾತನಾಡಿದರೆ ಯಾಕೆ ತಂದೆ ಕೇಳುವುದಿಲ್ಲ? ಸಂಬಂಧ ಇದೆ ಅಲ್ವಾ? ರಾತ್ರಿಯಲ್ಲಿ ಎದ್ದು ತಂದೆಯ ಜೊತೆ ಮಾತನಾಡಬೇಕು. ಬಾಬಾರವರು ತನ್ನ ಅನುಭವವನ್ನು ತಿಳಿಸುತ್ತಿರುತ್ತಾರೆ, ನಾನು ಬಹಳ ನೆನಪು ಮಾಡುತ್ತೇನೆ ಎಂದು. ಬಾಬಾರವರ ನೆನಪಿನಲ್ಲಿ ಕಣ್ಣೀರು ಬರಬೇಕು. ನಾವೇನಾಗಿದ್ದೆವು, ಬಾಬಾರವರು ಏನನ್ನಾಗಿ ಮಾಡಿದ್ದಾರೆ, ತತ್ತತ್ವಂ. ತಾವು ಸಹ ಅದೇ ರೀತಿ ತಯಾರಾಗುತ್ತೀರಾ? ಅಂದ್ರೆ ಕಲ್ಪದ ಮೊದಲು ಏನು ದೇವತೆಗಳಾಗಿದ್ದೀರಿ ಹಾಗೆಯೇ ತಯಾರಾಗುತ್ತೀರಾ? ಯೋಗದಲ್ಲಿ ಇರುವಂತಹವರಿಗೆ ಬಾಬಾರವರು ಸಹಯೋಗ ಕೊಡುತ್ತಾರೆ. ತನ್ನಷ್ಟಕ್ಕೆ ತಾನೇ ಕಣ್ಣುಗಳು ಓಪನ್ ಆಗತ್ತೆ, ಮಂಚ ಅಲುಗಾಡುತ್ತೆ. ಬಾಬಾ ಅನೇಕರನ್ನ ಅಮೃತ ವೇಳೆ ಎಬ್ಬಿಸುತ್ತಾರೆ. ಬೇಹದ್ದಿನ ತಂದೆ ಎಷ್ಟು ದಯೆ ತೋರಿಸುತ್ತಾರೆ. ತಾವು ಇಲ್ಲಿ ಏಕೆ ಬಂದಿದ್ದೀರಾ ಕೇಳಿದ್ರೆ ಹೇಳ್ತಾರೆ, ಬಾಬಾ ಭವಿಷ್ಯದಲ್ಲಿ ಶ್ರೀನಾರಾಯಣನನ್ನ ವರಿಸುವಂತಹ ಶಿಕ್ಷಣವನ್ನು ಪಡೆಯಲು ಬಂದಿದ್ದೇವೆ, ಅಥವಾ ಲಕ್ಷ್ಮಿಯನ್ನು ವರಿಸಲು ಈ ಪರೀಕ್ಷೆ ಪಾಸ್ ಮಾಡುತ್ತಿದ್ದೇವೆ. ಎಷ್ಟು ವಂಡರ್ಫುಲ್ ಸ್ಕೂಲ್ ಆಗಿದೆ, ಎಷ್ಟು ಅದ್ಭುತ ಮಾತುಗಳಾಗಿವೆ. ದೊಡ್ಡದಕ್ಕಿಂತ ದೊಡ್ಡ ವಿಶ್ವವಿದ್ಯಾಲಯ ಇದಾಗಿದೆ. ಆದರೆ ಈಶ್ವರೀಯ ವಿಶ್ವವಿದ್ಯಾಲಯ ಈ ಹೆಸರು ಇಡಲು ಬಿಡುವುದಿಲ್ಲ. ಒಂದು ದಿನ ಅವಶ್ಯವಾಗಿ ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಈಗ ಅವಶ್ಯವಾಗಿ ಆ ದಿನ ಬಂದಿದೆ ಅಲ್ವಾ? ಸಂಸ್ಥೆಯ ಹೆಸರು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ. ಎಲ್ಲರೂ ಬರ್ತಾರೆ ಇಲ್ಲಿಗೆ, ಹೇಳ್ತಾರೆ ಎಷ್ಟು ದೊಡ್ಡ ವಿಶ್ವವಿದ್ಯಾಲಯ ಇದು ಎಂದು. ಬಾಬರವರಂತೂ ತನ್ನ ನಯನಗಳಲ್ಲಿ ಕೂರಿಸಿಕೊಂಡು ತಮಗೆ ಓದಿಸುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನಿಮ್ಮನ್ನು ಸ್ವರ್ಗದಲ್ಲಿ ಕಳುಹಿಸುತ್ತೇನೆ ಅಂದಾಗ ಅಂತಹ ತಂದೆಯ ಜೊತೆ ಎಷ್ಟು ಮಾತನಾಡಬೇಕು. ಮತ್ತೆ ಬಾಬಾರವರು ಬಹಳ ಸಹಯೋಗ ಕೊಡುತ್ತಾರೆ. ಯಾರ ಗಂಟಲು ಹಿಡಿದಿದೆ ಅಂತಹವರ ಬುದ್ಧಿಯ ಬೀಗವನ್ನು ತೆರೆಯುತ್ತಾರೆ. ರಾತ್ರಿಯಲ್ಲಿ ತಂದೆಯನ್ನು ನೆನಪು ಮಾಡುವುದರಿಂದ ಬಹಳ ಮಜಾ ಬರುತ್ತೆ. ಬಾಬಾರವರು ತಮ್ಮ ಅನುಭವವನ್ನು ತಿಳಿಸುತ್ತಾರೆ, ನಾನು ಹೇಗೆ ಮಾತನಾಡುತ್ತೇನೆ ಅಮೃತ ವೇಳೆ ಎಂದು. ಬ್ರಹ್ಮ ಬಾಬಾ ತನ್ನ ಅನುಭವವನ್ನು ಕೂಡ ಹೇಳುತ್ತಾರೆ. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ಎಚ್ಚರವಾಗಿ ಇರಬೇಕು, ಕುಲಕ್ಕೆ ಕಳಂಕಿತ ಮಾಡಬಾರದು, ಕುಲ ಕಳಂಕಿತರು ಆಗಬಾರದು. ಪಂಚವಿಕಾರಗಳನ್ನ ದಾನದಲ್ಲಿ ಕೊಟ್ಟು ಮತ್ತೆ ವಾಪಸ್ ಪಡೆಯಬಾರದು.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಂದೆಗೆ ಪ್ರಿಯರಾಗಲು ದಯಾಹೃದಯಿ ಆಗಿ ಸರ್ವಿಸ್ನಲ್ಲಿ ತತ್ಪರರಾಗಿರಬೇಕು. ಸುಪುತ್ರರು ಆಜ್ಞಾಕಾರಿಗಳಾಗಿ ಸತ್ಯ ಯೋಗಿ ಮತ್ತು ಜ್ಞಾನಿಗಳಾಗಬೇಕು. ಎರಡನೇ ಪಾಯಿಂಟು, ಅಮೃತ ವೇಳೆಯಲ್ಲಿ ಎದ್ದು ತಂದೆಯ ಜೊತೆ ಬಹಳ ಮಧುರಾತಿ ಮಧುರವಾಗಿ ಮಾತನಾಡಬೇಕು. ತಂದೆಗೆ ಧನ್ಯವಾದಗಳನ್ನು ಅರ್ಪಿಸಬೇಕು. ತಂದೆಯ ಸಹಯೋಗದ ಅನುಭವ ಮಾಡಲು ಪ್ರಿಯಾತಿ ಪ್ರಿಯ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ವರದಾನ: ಸದಾ ಉಮಂಗ ಉತ್ಸಾಹದಲ್ಲಿದ್ದು ಮನಸ್ಸಿನಿಂದ ಖುಷಿಯ ಹಾಡನ್ನು ಹಾಡುವಂತಹ ಅವಿನಾಶಿ ಖುಷಿಯ ಅದೃಷ್ಟವಂತರಾಗಿರಿ. ವರದಾನದ ವಿಶ್ಲೇಷಣೆ: ತಾವು ಖುಷಿಯ ಅದೃಷ್ಟವಂತ ಮಕ್ಕಳು ಅವಿನಾಶಿ ವಿಧಿಯಿಂದ ಅವಿನಾಶಿ ಸಿದ್ಧಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ತಮ್ಮ ಮನಸ್ಸಿನಿಂದ ಸದಾ ವಾಹ ವಾಹನ ಖುಷಿಯ ಹಾಡು ಹೊರಹೊಮ್ಮುತ್ತಿರಬೇಕು, ಹಾಡುತ್ತಿರಬೇಕು. ವಾಹ ಬಾಬಾ, ವಾಹ ಅದೃಷ್ಟ, ವಾಹ ಮಧುರ ಪರಿವಾರ, ವಾಹ ಶ್ರೇಷ್ಠ ಸಂಗಮದ ಶುಭ ಸಮಯ. ಪ್ರತಿ ಕರ್ಮದಲ್ಲಿ ವಾಹ ವಾಹ್ ಇರಬೇಕು. ಆದ್ದರಿಂದ ತಾವು ಅವಿನಾಶಿ ಖುಷಿಯ ಅದೃಷ್ಟವಂತರಾಗಿದ್ದೀರಾ. ನಿಮ್ಮ ಮನಸ್ಸಿನಲ್ಲಿ ಎಂದಿಗೂ ಅಯ್ಯೋ, ಯಾಕೆ, ಏನು, ನಾನು ಇದು ಬರಲು ಸಾಧ್ಯವಿಲ್ಲ. ಯಾಕೆ ಎಂಬುದಕ್ಕೆ ಬದಲಾಗಿ, ಏನು ಎಂಬುದಕ್ಕೆ ಬದಲಾಗಿ ವಾಹ ವಾಹ, ಮತ್ತೆ ನಾನು ಎಂಬುದಕ್ಕೆ ಬದಲಾಗಿ ಬಾಬಾ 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 ಎಂಬ ಶಬ್ದ ಬರುತ್ತಿರಬೇಕು. ಸ್ಲೋಗನ್: ಏನು ಸಂಕಲ್ಪ ಮಾಡುತ್ತೀರಾ ಅದಕ್ಕೆ ಅವಿನಾಶಿ ಸರ್ಕಾರದ ಸ್ಟ್ಯಾಂಪ್ ಹಾಕಿದಾಗ ಅಟಲರಾಗಿ ಇರುತ್ತೀರಾ. ಯಾವ ಸಂಕಲ್ಪ ಮಾಡುತ್ತೀರಾ ಅದಕ್ಕೆ ಅವಿನಾಶಿ ಸರ್ಕಾರದ ಸ್ಟ್ಯಾಂಪ್ ಹಾಕಿದಾಗ ಅಟಲರಾಗಿ ಇರುತ್ತೀರಾ. ಇಂದಿನ ಅವ್ಯಕ್ತ ಇಶಾರೆ: ಸಂತುಷ್ಟ ಆತ್ಮರು ಸದಾ ನಿಸ್ವಾರ್ಥ ಮತ್ತು ಸದಾ ಎಲ್ಲರನ್ನೂ ನಿರ್ದೋಷಿಗಳೆಂದು ಅನುಭವ ಮಾಡುತ್ತಾರೆ. ಯಾರ ಮೇಲೆಯೂ ಕೂಡ ಯಾವುದೇ ದೋಷವನ್ನ ಹಾಕುವುದಿಲ್ಲ. ಭಾಗ್ಯವಿಧಾತನ ಮೇಲೆಯೂ ದೋಷ ಹಾಕುವುದಿಲ್ಲ, ಡ್ರಾಮಾದ ಮೇಲೆಯೂ, ವ್ಯಕ್ತಿಗಳ ಮೇಲೆ, ಶರೀರದ ಲೆಕ್ಕಾಚಾರದ ಮೇಲೆಯೂ ಕೂಡ ದೋಷ ಹಾಕೋದಿಲ್ಲ. ನನ್ನ ಶರೀರ ಈ ರೀತಿ ಇದೆ, ಆ ರೀತಿ ಇದೆ ಎಂಬ ದೋಷ ಮಾಡಲ್ಲ. ಅವರು ಸದಾ ನಿಸ್ವಾರ್ಥರಾಗಿರುತ್ತಾರೆ, ನಿರ್ದೋಷ ವೃತ್ತಿ ದೃಷ್ಟಿ ಉಳ್ಳವರಾಗಿರುತ್ತಾರೆ. ಓಂ ಶಾಂತಿ.